Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಇದು. ಈಗ ಕಾರ್ ತೆಗ್ದಿದ್ರು, ಹಾಗಾಗಿ ಫುಲ್ ಕಾರ್ ಇದ್ದಾಗ ಫುಲ್ ಇಲ್ಲೆಲ್ಲ ಗುಡಿಸ್ಲಿಕ್ಕೆ ಎಲ್ಲ ಆಗಲ್ಲ. ಹಾಗೆ ಕಾರ್ ತೆಗೆಯೋದ್ರಿಂದ ಸ್ಕೂಟಿನೂ ತೆಗೆದು ಈಚೆ ಹಾಕಿದ್ವಿ ಒಂದು ಸ್ಕೂಟಿನ, ಮತ್ತೊಂದನ್ನು ಈ ಕಡೆ ಇಟ್ಟಿದ್ವಿ. ಹಾಗೆಯೇ ಎಲ್ಲನೂ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಇಲ್ಲೆಲ್ಲ ಒಂದು ಸ್ವಲ್ಪ ವಾಶ್ ಮಾಡಿಬಿಡೋಣ ಕ್ಲೀನಲ್ಲಿ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡಿದೆ. ಹಾಗೆ ಇಲ್ಲಿ ಸೇವಂತಿಗೆ ಹೂವಾಗಿದೆ ನೋಡ್ಬೋದು. ಇದು ಫಸ್ಟ್ ಒಂದು ಸಣ್ಣದೊಂದು ಇದನ್ನು ಯಾವುದೋ ಒಂದು ಗಿಡದಲ್ಲಿ ತುಂಡಾಗಿತ್ತು ಅಂತ ನೆಟ್ಟಿದ್ದು, ಚೆನ್ನಾಗಿ ಹೂ ಬಂದಿತ್ತು ಕೂಡ. ಹಾಗೆ ಮೆಹಂದಿ ಗಿಡ ಇದೆ, ಮೆಹಂದಿ ಸೊಪ್ಪು ಕೂಡ ನನಗೆ ತಲೆಗೆ ಹಾಕೊಳ್ಲಿಕ್ಕಾಗುತ್ತೆ ಅಂತ ಅದು ಕೂಡ ನೆಟ್ಟಿಟ್ಟಿದ್ದೆ. ಹಾಗೆಯೇ ಬಂದುಬಿಟ್ಟು ಅಲ್ಲೆಲ್ಲ ಗುಡಿಸಿ ಎಲ್ಲ ಆದಮೇಲೆ ಒಳಗೆ ಬಂದುಬಿಟ್ಟು ನಾನು ಡೈಲಿ ಕುಡಿಯುವಂತಹ ಒಂದು ಇದೊಂದು ಜ್ಯೂಸು. ಬಟ್ ಇವತ್ತೊಂದು ಸ್ವಲ್ಪ ಚೇಂಜಸ್ ಮಾಡೋಣ ಅಂದ್ಬಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನೇ ನಾನು ಇದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಕ್ಯಾರೆಟು ಹಾಗೂ ಬೀಟ್ರೂಟು ಹಾಗೂ ನೆಲ್ಲಿಕಾಯಿನ ತೊಗೊಂಡ್ಬಿಟ್ಟು ಒಂದು ಲಿಂಬು ಜ್ಯೂಸನ್ನು ಮಾಡಿಬಿಟ್ಟು ಒಂದು ಗ್ಲಾಸ್ ಅಷ್ಟು ಕುಡಿದೆ. ಹಾಗೆ ಈ ಒಂದು ಸ್ಕೇಲು ಪ್ರತಿಯೊಬ್ಬರು ಮನೇಲೂ ಇರಲೇಬೇಕು. ಯಾಕಂದರೆ ನಾವು ಡಯಟ್ ಏನಾದರೂ ಮಾಡ್ತಿದ್ದೀವಿ ಅಂದಾಗ ವೇಟ್ ಜಾಸ್ತಿ ಆಗ್ತಿದ್ದೀವಾ, ಕಮ್ಮಿ ಆಗ್ತಿದ್ದೀವಾ, ಅಥವಾ ಅಷ್ಟೇ ಇದ್ದೀವಾ ಎಲ್ಲವನ್ನೂ ನೋಡ್ಕೋಬೇಕು ಅಂದರೆ ಈ ಒಂದು ಸ್ಕೇಲ್ ಬೇಕಾಗುತ್ತೆ. ಹಾಗೆ ನಿಮಗೆ ಯಾರಿಗಾದರೂ ಈ ಒಂದು ಸ್ಕೇಲ್ ಬೇಕು ಅಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿಬಿಟ್ಟು ಚೆಕ್ ಮಾಡಿ ತೊಗೊಳ್ಳಿ. ಹಾಗೆ ಇವಾಗ ಆಫರ್ ನಡೀತಾ ಇರೋದ್ರಿಂದ ನಮಗೆ ತುಂಬ ಕಡಿಮೆಯಲ್ಲಿ ಕೂಡ ಸಿಕ್ಕುತ್ತೆ. ಹಾಗೆ ಈ ಒಂದು ಲಿಂಕ್ ಮೂಲಕ ನೀವು ತೊಗೊಂಡ್ರಿ ಅಂದರೆ 20% ನಿಮಗೆ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಅದೇ ರೀತಿಯಾಗಿ ನನ್ನ ಮಗ ಒಂದು ಲಂಚ್ ಬಾಕ್ಸ್ ಬೇಕು ಅಂತಿದ್ದ. ಅವನಿಗೊಂದು 3-4 ಇಯರ್ಸೇ ಆಗೋಗಿತ್ತು. ಆ ಲಂಚ್ ಬಾಕ್ಸೇ ತೊಗೊಂಡು ಹೋಗ್ತಾ ಇದ್ದ. ಹಾಗಾಗಿ ಇವಾಗ ನಂಗೆ ಬೇರೆ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ ಅಂದ್ಬಿಟ್ಟು ಸ್ವಲ್ಪ ಆರ್ಡ್ರ್ ನೋಡು ಬೇರೆ ಯಾವ್ದಾದ್ರು ಇದೆಯಾ ಅಂತ ನೋಡಿದೆ. ಹಾಗೆ ಫ್ಲಿಪ್ಕಾರ್ಟಲ್ಲಿ ತುಂಬ ಚೆನ್ನಾಗಿತ್ತು. ಹಾಗೆ ಆಫರ್ ಕೂಡ ನಡೀತಾ ಇರೋದ್ರಿಂದ ಇವಾಗ ತೊಗೊಂಬಿಡೋಣ ಅಂದ್ಬಿಟ್ಟು ತೊಗೊಂಡೆ. ಇದು 3 ಸ್ಟೆಪ್ ಇರುವಂಥದ್ದು. ಹಾಗೆ ಅವನಿಗೆ ಮಾರ್ನಿಂಗ್ ಎಲ್ಲನೂ ಲಂಚ್ ಕೂಡ ಎಲ್ಲ ರೆಡಿ ಮಾಡಿ ಹಾಕಿಡ್ತಾ ಇದ್ದೀನಿ. ಈ ರೀತಿ ಇರೋದ್ರಿಂದ ಬಿಸಿ ಕೂಡ ಇರುತ್ತೆ, ತುಂಬ ಬಿಸಿ ಏನೂ ಇರೋದಿಲ್ಲ, ಒಂದು ಸ್ವಲ್ಪ ಬಿಸಿ ಇರುತ್ತೆ. ನಾನು ತುಂಬ ಬಿಸಿ ಇರುತ್ತೇನೋ ಅಂತಲೇ ತೊಗೊಂಡೆ, ಬಟ್ ತುಂಬ ಏನು ಬಿಸಿ ಇರೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬಿಸಿ ಇರುತ್ತೆ. ಹಾಗೆಯೇ ಆ ಒಂದು ಲಂಚ್ ಬಾಕ್ಸಿಂದ ಒಂದು ಲಿಂಕ್ನ ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಹಾಗೆಯೇ ನಾನು ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಕೊಂಡಾದಮೇಲೆ ನಾನೊಂದು ಹೋಮ್ ರೆಮಿಡಿಯನ್ನು ಮಾಡ್ತಾ ಇದ್ದೆ. ಇದೊಂದು ಕ್ರೀಮ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನೈಟ್ ಮಲಗುವಾಗ ಇದನ್ನ ಹಚ್ಕೊಳ್ತೀನಿ. ಹಾಗೆ ವಾರಕ್ಕೊಮ್ಮೆ ನಾನು ಇದನ್ನ ಮಾಡಿಟ್ಕೊಳ್ತೀನಿ. ವಾರಕ್ಕಾಗುವಷ್ಟು ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ನೀವು ಜಾಸ್ತಿನೇ ಮಾಡಿಟ್ಕೋಬೋದು, ಏನು ಹಾಳಾಗೋದಿಲ್ಲ. ಬಟ್ ನಾನು ವಾರಕ್ಕಾಗುವಷ್ಟು ಮಾಡ್ಕೊತಾ ಇದ್ದೀನಿ. ನಾನು 2 ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಇವಾಗ ಒಂದು 2 ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕ್ಕೊಳ್ತಾ ಇದ್ದೀನಿ. Wrinkles ಅಥವಾ ಡಾರ್ಕ್ ಸರ್ಕಲ್ ಏನೇ ಇದ್ರೂ ಕೂಡ ಈ ಒಂದು ಕ್ರೀಮನ್ನ ನಾವು ಡೈಲಿ ಅಪ್ಲೈ ಮಾಡ್ತಾ ಬಂದರೆ ಅವೆಲ್ಲವೂ ಕೂಡ ಕ್ರಮೇಣ ನಮಗೆ ಹೋಗ್ತಾ ಬರುತ್ತೆ. ಹಾಗೆಯೇ ನಾನು ಕೇಸರಿ ದಳವನ್ನು ಹಾಕೋತಿದ್ದೀನಿ. ಕೇಸರಿ ದಳನ ನಾನು ಒಂದು 7ರಿಂದ 8 ಕೇಸರಿ ದಳ ಹಾಕೋತಿದ್ದೀನಿ. ಹಾಗೆ ಬಾದಾಮ್ ಆಯಿಲ್ನ ಕೂಡ ನಾನು 1 ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ, ನೋಡ್ಬೋದು. ಹಾಗೆ ಇವೆಲ್ಲವೂ ನಮಗೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡ್ವಿ ಅಂತಂದರೆ ಒಂದು ವಾರದವರೆಗೂ ಕೂಡ ಇದು ನಮಗೆ ಬರುತ್ತೆ. ಇದಿಷ್ಟು ನನಗೆ ಒಂದು ವಾರಕ್ಕೆ ಆಗುವಾಗೆ ಬರುತ್ತೆ. ಸ್ವಲ್ಪ ಹಚ್ಕೊಂಡ್ರೂ ಸಾಕಾಗುತ್ತೆ, ಇದು ತುಂಬ ಆಯಿಲಿ ಬರುತ್ತೆ. ಹಾಗಾಗಿ ಒಂದು ವಾರಕ್ಕಾಗುವಷ್ಟು ನಾನು ಮಾಡಿಟ್ಕೋತಾ ಇದ್ದೀನಿ. ಇನ್ನೂ ನೀವು ಜಾಸ್ತಿ ಮಾಡ್ಕೋತೀರಾ ಅಂದರೆ ಹಾಗೂ ಮಾಡ್ಕೋಬೋದು, ಇದೇನು ಹಾಳಂತೂ ಆಗೋದಿಲ್ಲ. ನಾನು ಒಂದು ವಾರಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಮಗ ಸ್ವಲ್ಪ ಏನೋ ಎಲ್ಲ ವೀಡಿಯೋಸ್ಗಳನ್ನೆಲ್ಲ ನೋಡಿಬಿಟ್ಟು ತುಂಬ ಟ್ರೆಂಡಿಂಗಲ್ಲಿತ್ತು ಇನ್ಸ್ಟಾಗ್ರಾಮಲ್ಲಿ, ಈ ರೀತಿ ನಾವು ಟ್ರೈ ಮಾಡೋಣ ಅಂತ ಹೇಳ್ದ. ಹಾಗೆ ಮಾಡ್ತಾಯಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಈ ಒಂದು ರೀಲ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಕಾಫಿ ಇದೆಲ್ಲ ತಂದಿದ್ದರು, ತಂದುಬಿಟ್ಟು ಎಲ್ಲ ಮೇಲೆ ತೊಗೊಂಡೋಗಿ ಹಾಕ್ತಾಯಿದ್ರು. ಹಾಗೆ ನನ್ನ ಮಗ ಲಾಸ್ಟ್ ಎಲ್ಲ ತೆಗ್ದಾದಮೇಲೆ ಅಲ್ಲಿ ಸ್ವಲ್ಪ ಒಂದೊಂದು ಕಾಳು ಬಿದ್ದಿರುತ್ತಲ್ವ, ಎಲ್ಲ ಇರ್ತಾ ಅಲ್ಲೇ ನಿಂತ್ಕೊಂಡೇನೋ ಫೋರ್ಸ್ ಕೊಡ್ತಾಯಿದ್ದ, ನಂದು ವೀಡಿಯೋ ಮಾಡು, ನನ್ನ ಫೋಟೋ ತೆಗಿ ಅಂತ. ಹಾಗೆ ಬಂದುಬಿಟ್ಟು ನಾನು ಎಲ್ಲ ಖಾಲಿ ಆಗ್ತಾಯಿತ್ತು, ಮೇಲೆ ತೊಗೊಂಡೋಗಿ ಹಾಕ್ತಾಯಿದ್ರು. ಹಾಗೆ ಬಂದುಬಿಟ್ಟು ಒಂದು ಸ್ವಲ್ಪ ವೀಡಿಯೋಸ್ನ ಒಂದು ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ತೆಗಿತಾ ಇದ್ದೆ. ಅವನಿಗೆ ಈ ರೀತಿ ಗಾಡಿ ನಿಂತಿದ್ದಾಗೆಲ್ಲ ಏನೋ ಹೋಗಿ ಆಟ ಆಡಲಿಕ್ಕೆಲ್ಲ ಖುಷಿಯಾಗುತ್ತೆ, ಅಂದರೆ ಎಲ್ಲ ಮೂಟೆನೂ ತೆಗ್ದಾಗಿತ್ತಲ್ವ, ಹಾಗಾಗಿ ಹೋಗ್ತಾ. ಹಾಗೆ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಸಂಜೆ ಅಷ್ಟೊತ್ತಿಗೆ ನನ್ನ ಮಗ ಒಂದು ವಾಚ್ ಆರ್ಡ್ರ್ ಮಾಡಿದ್ದ, ಅದು ಕೂಡ ಬಂತು. ಅವನಿಗೆ ಅಂತ ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ನಾನು ಅವನಿಗೆ ಅಂದೆ, ಇದು ಲೇಡೀಸ್ಗೂ ಕೂಡ ಚೆನ್ನಾಗಿರುತ್ತೆ ನೋಡು, ನಾನು ಒಂದೊಂದು ಟೈಮ್ ಕಟ್ತೀನಿ ಅಂದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ನನ್ನ ಕೈಗೆ ಇಟ್ಟು ನೋಡಿದೆ, ಚೆನ್ನಾಗಿ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿದೆ, ಲೇಡೀಸ್ಗೆ ಜೆಂಟ್ಸ್ಗೆ ಎಲ್ಲರಿಗೂ ಆಗುತ್ತೆ ಅಂತ ಅನ್ನಿಸ್ತು ನನಗೆ ಈ ಒಂದು ವಾಚು. ಹಾಗೆ ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ಇತ್ತು. ಇದರ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಬೇಕು ಅಂದರೆ ಹೋಗ್ಬಿಟ್ಟು ಚೆಕ್ ಮಾಡಿ ತಗೊಳ್ಳಿ. ಹಾಗೆ ನಾನಿಲ್ಲಿ ಏನು ಪ್ರಾಡಕ್ಟ್ಗಳನ್ನ ತೋರಿಸಿದ್ದೀನಿ ಎಲ್ಲದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ಹೋಗ್ಬಿಟ್ಟು ತೊಗೋಬೋದು. ಹಾಗೆ ನನ್ನ ಮಗ ತುಂಬ ಅದನ್ನೆಲ್ಲ ತುಂಬ ಡೀಟೇಲಾಗಿ ನೋಡ್ತಾ ಇರ್ತೀನಿ, ಏನಿದೆ ಎತ್ತ ಅಂತ ಎಲ್ಲ ಅದನ್ನೆಲ್ಲ ನೋಡಿ ಎಲ್ಲ ಆದಮೇಲೆ ಹಾಗೆ ನೈಟು ನಾನು ಏನು ಕ್ರೀಮ್ ಮಾಡಿದ್ನೋ ಅದನ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಪ್ರತಿನಿತ್ಯ ನಾನು ಇದೇ ಒಂದು ಕ್ರೀಮ್ನ ಅಪ್ಲೈ ಮಾಡೋದು. ತುಂಬ ಡಾರ್ಕ್ ಸರ್ಕಲ್ ಎಲ್ಲ ನನಗೆ ಆಗಿತ್ತು, ಯಾಕಂದರೆ ಮೊಬೈಲೆಲ್ಲ ಜಾಸ್ತಿ ನೋಡೋದ್ರಿಂದ ಏನೋ ಗೊತ್ತಿಲ್ಲ, ಎಡಿಟಿಂಗು ಅದು ಇದು ಅಂತ, ಮತ್ತು ರೀಲ್ಸ್ ಎಲ್ಲ ನೋಡ್ತಾ ಕೂತೆ ಅಂದರೆ ಅಲ್ಲೇ ಕೂತ್ಬಿಡ್ತೀನಿ. ತುಂಬ ಮೊಬೈಲ್ ಯೂಸ್ ಮಾಡೋದ್ರಿಂದನೋ ಏನೋ ಗೊತ್ತಿಲ್ಲ, ತುಂಬ ಡಾರ್ಕ್ ಸರ್ಕಲ್ ಇತ್ತು. ಹಾಗಾಗಿ ಇದು ನನಗೆ ಅಪ್ಲೈ ಮಾಡಲಿಕ್ಕೆ ಸ್ಟಾರ್ಟ್ ಆದಮೇಲೆ ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಆಗ್ತಾಯಿದೆ, ತುಂಬಾ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಒಂದು ಅರ್ಧದಷ್ಟು ಆ್ಯಪಲ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ನೆಲ್ಲಿಕಾಯಿ, ಹಾಗೆ ಒಂದು ಕ್ಯಾರೆಟು, ಹಾಗೆ ಒಂದು ಬೀಟ್ರೂಟು ಒಂದು ಚಿಕ್ಕದಾಗಿರುವಂಥದ್ದನ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಈ ಒಂದು ನಿತ್ಯ ಪುಷ್ಪ, ಸಾರಿ ಶಂಖಪುಷ್ಪದ ಹೂವು, ನನಗೆ ನಿತ್ಯ ಪುಷ್ಪ ಶಂಖಪುಷ್ಪ ಅರ್ಜೆಂಟಲ್ಲಿ ಹೇಳುವಾಗ ಕನ್ಫ್ಯೂಸ್ ಆಗಿಬಿಡುತ್ತೆ. ಶಂಖಪುಷ್ಪದ ಹೂವು, ನೀಲಿ ಶಂಖಪುಷ್ಪ, ಇದು ಸಣ್ಣ ಮಕ್ಕಳಿಗೆಲ್ಲ ಜ್ವರ ಬಂದಾಗ ಕೂಡ ಇದರ ಬಳ್ಳಿನ ನಾವು ಕೈಗೆ ಕಾಲಿಗೆ ಎಲ್ಲ ಕಟ್ಟೋದ್ರಿಂದ ಬೇಗ ಜ್ವರ ಕಮ್ಮಿ ಆಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆಯೇ ಇದು ಹೆಲ್ತಿ ಡ್ರಿಂಕ್ ಕೂಡ ನಮಗೆ ಮಾರ್ನಿಂಗು ಬೇರೆ ಏನೂ ಅಲ್ಲದೆ ಬರೀ ಶಂಖಪುಷ್ಪದ ಹೂವನ್ನಷ್ಟೇ ನಾವು ನೀರಿಗೆ ಹಾಕಿ ಕುದಿಸಿದ್ರು ಕೂಡ ನಮ್ಮ ಒಳಗಡೆ ಎಲ್ಲ ನಮಗೆ ಗೊತ್ತಿಲ್ಲದೆ ಜ್ವರ ಎಲ್ಲ ಇರುತ್ತಲ್ವ, ಅಂಥ ಜ್ವರ ಕೂಡ ಎಲ್ಲ ಕಡಿಮೆ ಆಗುತ್ತಂತೆ. ಹಾಗೆ ಒಂದು ಸ್ವಲ್ಪ ಲಿಂಬೆ ಹುಳಿನ ಒಂದು ಚೂರು ಬೆಲ್ಲ ಬೇಕು ಅಂತ ಅನ್ನಿಸ್ತು, ಚೂರು ಬೆಲ್ಲನ ಹಾಕಿಬಿಟ್ಟು ನಾನು ಜ್ಯೂಸ್ನ ಇದಿಷ್ಟನ್ನು ಹಾಕಿ ಜ್ಯೂಸ್ ಮಾಡಿ ಕುಡಿದೆ. ನೋಡಿ, ಇದಿಷ್ಟು ಬಂದಿತ್ತು ಈ ಒಂದು ಕಪ್ಪಲ್ಲಿ ಒಂದು ಮುಕ್ಕಾಲಾಗುವಷ್ಟಿತ್ತು. ಅದಷ್ಟನ್ನು ಜ್ಯೂಸನ್ನು ಕುಡ್ದಾದ್ಮೇಲೆ ಮಾರ್ನಿಂಗ್ ಇನ್ನೇನಪ್ಪ ದಿನ ಕೆಲಸ ಇನ್ನು ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ಇದಿಷ್ಟು ಒಂಥರದ ಕೆಲಸ ಆದರೆ ಇನ್ನು ನಂತರ ಟಿಫನ್ ರೆಡಿ ಮಾಡೋದು, ಹಾಗೆ ಮಕ್ಕಳಿಗೆ ಬ್ಯಾಗ್ ರೆಡಿ ಮಾಡೋದಾಗಿರ್ಬೋದು, ಪ್ರತಿನಿತ್ಯ ಒಂದೇ ಥರದ್ದೇ ಇರುತ್ತೆ. ಅದಾದಮೇಲೆ ಸ್ಕೂಲಿಗೆ ಕಳ್ಸಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಪಾತ್ರೆ ವಾಶ್ ಮಾಡೋದು, ಬಟ್ಟೆ ವಾಶ್ ಮಾಡೋದು, ನೆಲ ಒರೆಸೋದು, ಇವೇ ಮಾಮೂಲಿ ಕೆಲಸಗಳಿನ್ನೂ ಸ್ಟಾರ್ಟ್ ಆಗುತ್ತೆ ಡೈಲಿ ರುಟೀನ್. ಅದರ ಮಧ್ಯದಲ್ಲಿ ನನ್ನ ಯೂಟ್ಯೂಬ್ ಕೆಲಸಕ್ಕೂ ಕೂಡ ನಾನು ಟೈಮ್ ಕೊಟ್ಕೊತೀನಿ, ಎಡಿಟಿಂಗು ಎಲ್ಲ ಅಂತ. ಹಾಗೆ ಇನ್ಸ್ಟಾಗ್ರಾಮಿಗೂ ಕೂಡ ರೀಲ್ಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಒಂದು ಕೆಲಸಗಳಿಗೆ ನಾನು ಟೈಮ್ ಕೊಟ್ಕೊತೀನಿ. ಮಾರ್ನಿಂಗ್ ನಾನು ಚಿಕನ್ ಫ್ರೈ ಇತ್ತು ಅಂದ್ಬಿಟ್ಟು ಕಡುಬನ್ನು ಮಾಡಿದ್ದೆ. ನಾನು ಮಾರ್ನಿಂಗು ಆ ಜ್ಯೂಸನ್ನು ಕೂಡ ಕುಡ್ದಿರೋದ್ರಿಂದ ನಾನು 2 ಕಡುಬು ತಿಂದ್ಬಿಟ್ಟು ಚಿಕನ್ ತಿಂದ್ಬಿಟ್ಟೆ. ಅದಷ್ಟಕ್ಕೆ ನನಗೆ ಮಾರ್ನಿಂಗ್ ಎಲ್ಲ ಮುಗೀತು ನಂದು. ಹಾಗೆ ಕೆಲಸಗಳೆಲ್ಲ ಮುಗಿದ್ಮೇಲೆ ಗಿಡಕ್ಕೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೆ. ಹಾಗೆ ಇದರಲ್ಲಿ ನೋಡ್ಬೋದು ವೈಟ್ ಶಂಖಪುಷ್ಪ ಬಿಟ್ಟಿದೆ. ಶಂಖಪುಷ್ಪದಲ್ಲಿ 2 ಕಲರ್ ಇದೆ ನಮ್ಮನೇಲಿ. ಹಾಗಾಗಿ ಗಿಡಕ್ಕೆಲ್ಲ ನೀರು ಹಾಕ್ತಾ ಗಿಡ ಒಂದು ಸ್ವಲ್ಪ ನೋಡ್ತಾ ಇದ್ದೆ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗಿ ನಿಮಗೆ ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.